Profit loss chapter ಎರಡನೇ ಪಾರ್ಟ್ ಟೂ ಬಂದೆವು. ಲಾಭ ನಷ್ಟದ ಮೇಲೆ ಯಾವ ಥರ ಪ್ರಶ್ನೆ ಕೇಳ್ತಾನ, ಯಾವ ಥರ S S C G D solve ಮಾಡಬೇಕು ಇವತ್ತು ಎರಡನೇ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಒಂದನೇದು ಅಂದರೆ ಎರಡನೇ ವಿಡಿಯೋದಲ್ಲಿ ಒಂದನೇ ಪ್ರಶ್ನೆ ಅಂದ್ರೆ ಪಾರ್ಟ್ ಟು ಅಲ್ಲಿ ಹತ್ತನೇ ಪ್ರಶ್ನೆ. ವಸ್ತುವಿನ ಕೊಂಡ ಬೆಲೆ ಮುನ್ನೂರ ಅರವತ್ತು ರೂಪಾಯಿ, ಶೇಕಡವಾರು ಲಾಭ ಎಂಟು ಪರ್ಸೆಂಟ್ ಆಗಿದೆ, ಲಾಭದ ಬೆಲೆ ಕಂಡುಹಿಡಿಯಿರಿ. ಒಂದು ವಸ್ತುವಿನ ಕೊಂಡ ಬೆಲೆ ಮುನ್ನೂರ ಅರವತ್ತೈತಿ, ಹಾಗಾದ್ರೆ ಕೊಂಡ ಬೆಲೆ ಎಷ್ಟೈತ್ರಿ? ತ್ರೀ ಸಿಕ್ಸ್ಟಿ ಐತಿ, ಮುನ್ನೂರ ಅರವತ್ತೈತಿ, ಕರೆಕ್ಟಾ? ಎಂಟು ಪರ್ಸೆಂಟ್ ಲಾಭ ಆಗೈತಿ. ಯಾವ್ದ್ರ ಎಂಟು ಪರ್ಸೆಂಟ್ ಲಾಭ ಆಗ್ಯದ ಅಂದ್ರೆ ಎಷ್ಟು ಲಾಭ ಆಗೈತಿ ಕೇಳೋಣ. ಹಾಗಾದ್ರೆ ಭಾಳ ಸಿಂಪಲ್ ಐತಿ. ಮುನ್ನೂರ ಅರವತ್ತಕ್ಕ ಹತ್ತು ಪರ್ಸೆಂಟ್ ಅಂದ್ರೆ ಒಂದು ಜೀರೋ ತೆಗಿಬೇಕು. ಇಲ್ಲಿ ಜೀರೋ ಇಲ್ಲ, ನಮಗೇನು ಒಂದು ಪರ್ಸೆಂಟ್ ಅಂದ್ರೆ ಒಂದು ನಂಬರ್ ಬಿಟ್ಟು ಪಾಯಿಂಟ್ ಕೊಡಬೇಕು. ಮೂನ್ three point six, one percent ಅಂದ್ರೆ ಎಷ್ಟು ರೀ? Three point six. ನಮಗೇನು ಬೇಕಾಗೈತಿ? ಎಂಟು ಪರ್ಸೆಂಟ್ ಬೇಕಾಗೈತಿ. ಎಂಟು ಆರ್ಲೆ ನಲವತ್ತೆಂಟು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಒಂದು ನಾಲ್ಕು ಇಪ್ಪತ್ತೆಂಟು. ಎಷ್ಟು ನಂಬರ್ ಬಿಟ್ಟು ಪಾಯಿಂಟ್ ಇತ್ತು ರೀ? ಒಂದು ನಂಬರ್ ಬಿಟ್ಟು ಪಾಯಿಂಟ್ ಇತ್ತು, ಪಾಯಿಂಟ್ ಕೊಟ್ಟು ಇಪ್ಪತ್ತೆಂಟು ಪಾಯಿಂಟ್ ಎಂಟು ಆನ್ಸರ ನಮ್ದು ಯಾವುದು? ಸಿ ಆನ್ಸರ್ ಇಪ್ಪತ್ತೆಂಟು ಪಾಯಿಂಟ್ ಎಂಟು. ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ, ರಿಪೀಟ್ ಮಾಡ್ತೀನಿ ನೋಡ್ರಿ. ಮುನ್ನೂರ ಅರವತ್ತೈತಿ, ಕರೆಕ್ಟಾ? ನಮಗೆ ಎಂಟು ಪರ್ಸೆಂಟ್ ಲಾಭ ಆಗೈತಿ, ಎಂಟು ಪರ್ಸೆಂಟ್ ಲಾಭದ ಬೆಲೆ ಮುನ್ನೂರ ಅರವತ್ತು ಅನ್ನೋದು ಹಂಡ್ರೆಡ್ ಪರ್ಸೆಂಟ, ಅದಕ್ಕೆ ಎಂಟು ಹತ್ತು ಪರ್ಸೆಂಟ್ ಅಂದ್ರೆ ಒಂದು ಸೊನ್ನೆ ತೆಗಿಬೇಕು, ಒಂದು ಪರ್ಸೆಂಟ ಒಂದು ನಂಬರ್ ಬಿಟ್ಟು ಪಾಯಿಂಟ್ ಕೊಡ್ಬೇಕು. ತ್ರೀ ಪಾಯಿಂಟ್ ಸಿಕ್ಸ್ ಆಯಿತು, ತ್ರೀ ಪಾಯಿಂಟ್ ಸಿಕ್ಸ್ ಇಂಟು ಎಂಟು, ಎಂಟು ಆರ್ಲೆ ನಲವತ್ತೆಂಟು, ನಾಲ್ಕು ಉಳಿತು, ಎಂಟು ಮೂರಲೆ ಇಪ್ಪತ್ನಾಲ್ಕು, ಒಂದು ನಾಲ್ಕು ಇಪ್ಪತ್ತೆಂಟು. ಹಾಗಾದ್ರೆ ಇಲ್ಲಿ ಎಷ್ಟು ನಂಬರ್ ಪಾಯಿಂಟ್ ಇತ್ತು? ಒಂದು ನಂಬರ್ ಪಾಯಿಂಟ್ ಇತ್ತು. ನಮ್ಗೆ ಎಂಟು ಪರ್ಸೆಂಟಪ್ಪ ಅಂತಂದ್ರೆ ಎಷ್ಟು ಲಾಭ ಆಗೈತಿ ಅಂದ್ರೆ ಇಪ್ಪತ್ತೆಂಟು ಪಾಯಿಂಟ್ ಎಂಟು ಲಾಭ ಆಗೈತಿ. ನೋಡ್ರಿ, ಕ್ವಶನ್ ಹುಷಾರಾಗಿ ಏನು ಕೊಟ್ಟಾನ ಅಂತ ಓದಬೇಕು. S S G D ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಎರಡು ಕೇಳದೆ ಐತಿ. ಸಿಂಪಲ್ ಆಗಿರ್ತಾವ, ಇದೇ ಥರ ಸಾಲ್ವ್ ಮಾಡಿರಿ. ಹತ್ತು ಪರ್ಸೆಂಟ್ ಅಂದ್ರೆ ಒಂದು ಜೀರೋ ತೆಗೆದು, ಹನ್ನೊಂದು ಒಂದು ಪರ್ಸೆಂಟ್ ಅಂದರೆ ಇನ್ನೊಂದು ಪಾಯಿಂಟ್ ಕೊಡೋದು. ಈಗ ನಮ್ಗೆ ಕನ್ಫ್ಯೂಸ್ ಇರ್ತದೆ ಹುಡುಗಿ, ಸರ್ ಜೀರೋ ಇದ್ದವರು ಜೀರೋ ತೆಗೆದ್ರಿ, ಸರ್ ಒಂದೂರ ನಲ್ವತ್ನಾಲ್ಕು ಇತ್ತು ರೀ, ಹೆಂಗೆ ಮಾಡೋದ್ರಿ? ಒಂದೂರ ನಲ್ವತ್ತಾರು ಜೀರೋ ಇಲ್ಲ, ಹತ್ತು ಪರ್ಸೆಂಟ್ ಅಂದ್ರೆ ಒಂದು ನಂಬರ್ ಪಾಯಿಂಟ್ ಕೊಡೋದು, ಒಂದು ಪರ್ಸೆಂಟ್ ಅಂದ್ರೆ ಎರಡು ನಂಬರ್ ಪಾಯಿಂಟ್ ಕೊಡೋದು, ಹತ್ತು ಪರ್ಸೆಂಟ್ ಅಂದ್ರೆ ಹದಿನಾಲ್ಕು ಪಾಯಿಂಟ್ ನಾಲ್ಕು, ಒಂದು ಪರ್ಸೆಂಟ್ ಅಂದ್ರೆ ಒಂದು ಪಾಯಿಂಟ್ ನಲ್ವತ್ನಾಲ್ಕು. ಈ ಥರ ಮಾಡಿರಿ, ಏನು ಡೌಟ್ ಇಟ್ಕೊಬೇಡ್ರಿ, ಎಲ್ಲ ಡೌಟನ್ನು ಕ್ಲಿಯರ್ ಮಾಡ್ತೇನೆ. ಓಕೆ, ನೆಕ್ಸ್ಟ್ ಕ್ವಶನ್. ವಸ್ತುವಿನ ಮಾರಾಟದ ಬೆಲೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಮತ್ತು ನಮೂದಿಸಿದ ಬೆಲೆ ಮೂರು ಸಾವಿರ, ರಿಯಾಯಿತಿಯ ಶೇಕಡಾವಾರು. ಹೌದಾ? ವಸ್ತು ಎಷ್ಟಕ್ಕೆ ಮಾರ್ಯಾನ? ಎರಡು ಸಾವಿರದ ನಾಲ್ಕುನೂರು ಮಾರ್ಯಾನ. ನಮೂದಿಸಿದ ಬೆಲೆ ಅಂದ್ರೆ ನಾವು ಸೇಟ್ ತೋತೇವಲ್ಲ ಮಾರ್ಕೆಟ್ ಪ್ರೈಸ್, ಅದ್ರ ಮ್ಯಾಗ ಸ್ಟಿಕರ್ ಇರುತ್ತಲ್ಲ ಅದು ಅದು ಯಾವಾಗಲೂ ಏನಿರುತ್ತೆ ಎಂ ಪಿ ಮಾರ್ಕೆಟ್ ಪ್ರೈಸ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಎಷ್ಟಿರುತ್ತಾ? ಹಂಡ್ರೆಡ್ ಪರ್ಸೆಂಟ. ಮೂರು ಸಾವಿರ ಆಯಿತು, ಮೂರು ಸಾವಿರ ಹಂಡ್ರೆಡ್ ಪರ್ಸೆಂಟ್, ಕರೆಕ್ಟಾ? ನಮಗೇನಾಗೈತಿ, ಎರಡು ಸಾವಿರ ನಾಲ್ಕುನೂರಕ್ಕೆ ಮಾರೇನಂದ್ರೆ ಆರುನೂರು ರೂಪಾಯಿ ರಿಯಾಯಿತಿ ಕೊಟ್ಟಾನ. ಎಷ್ಟು ಕೊಟ್ಟಾನ್ರಿ? ಆರುನೂರು ರೂಪಾಯಿ ರಿಯಾಯಿತಿ ಕೊಟ್ಟಾನ. ಆರುನೂರು ರೂಪಾಯಿ ಅಂದ್ರೆ ಎಷ್ಟು ಅಂತ ಹೇಳ್ತಾನೆ, ಕರೆಕ್ಟಾ? ಹಾಗಾದ್ರೆ ಮೂರು ಸ ಆರುನೂರು ಇಂಟು ಎಷ್ಟು ರೀ? ಆರುನೂರು into hundred divided by three thousand. ಒಂದು ಎರಡು ಮೂರು, ಒಂದು ಎರಡು ಮೂರು, ಮ್ಯಾಗ ಅರವತ್ತೈತಿ, ಕೆಳಗೆ ಮೂರೈತಿ, ಮೂರೆರಡಲೆ ಆರು, ಜೀರೋ ಜೀರೋ. ಎಷ್ಟು ಪರ್ಸೆಂಟ್ ಆನ್ಸರಪ್ಪ ಅಂತಂದ್ರೆ ಇಪ್ಪತ್ತು ಪರ್ಸೆಂಟ. ಡಿ ಆನ್ಸರ್ ಏನಾಗುತ್ತಾ? ಕರೆಕ್ಟ್ ಆಗುತ್ತಾ. ಭಾಳ ಸಿಂಪಲ್ ಇರ್ತಾವೆ ಕ್ವಶನ್, ಬಟ್ ಎಕ್ಸಾಮ್ ಕೇಳಿವಿರ್ತಾವ. ನೀವೇನು ಮಾಡ್ಕೋತೀರಿ? ಸರಿಯಾಗಿ ಬರೆದ್ಕೊಂಡು ಸರಿಯಾಗಿ ಓದಿ ಸರಿಯಾಗಿ ಪ್ರಾಕ್ಟೀಸ್ ಮಾಡಲ್ಲ. ಏನು ಒಂದು ಹತ್ತು ಇಪ್ಪತ್ತು ಪ್ರಾಬ್ಲಮ್ ಯಾವ ರೀತಿ ತೊಳೋದು, ಎಲ್ಲಿವರೆಗೆ ನೋಡೋದು, ಪ್ರಾಕ್ಟೀಸ್ ಮಾಡೋದು. ಎಕ್ಸಾಮ್ಗೆ ಹೋಗಿ ಬರೋಣ, ನಂದು ಎಪ್ಪತ್ತೇ ಆಗೈತಿ, ಎಂಬತ್ತೇ ಆಗೈತಿ, S S C G D ಐತಿ. ಈ ವರ್ಷ ನೂರರ ಮೇಲೆ ಯಾರ್ದಾಗುತ್ತಾ ಅವ್ರದ್ದೇ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ನೂರು ಕೆಳಗಾದ್ರೆ ಈ ವರ್ಷ ಆಗಂಗಿಲ್ಲ, ಕಾಂಪಿಟೇಷನ್ ಜಾಸ್ತಿ ಆಗೈತಿ. ವಸ್ತುವಿನ ಮಾರಾಟದ ಬೆಲೆ ಸೆಲ್ಲಿಂಗ್ ಪ್ರೈಸ್ ಎರಡು ಸಾವಿರದ ನಾಲ್ಕುನೂರು, ನಮೂದಿಸಿದ ಬೆಲೆ ಮಾರ್ಕ್ ಪ್ರೈಸ್ ಮೂರು ಸಾವಿರ, ರಿಯಾಯಿತಿ ಡಿಸ್ಕೌಂಟ್ ಕೇಳ್ಯಾನ ಮೂರು ಸಾವಿರ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್. ಆ ಎರಡು ಸಾವಿರದ ನಾಲ್ಕುನೂರು ಮಾರ್ಯಾನಂದ್ರೆ ಏನಾಗೈತಿ? ಆರುನೂರು ರೂಪಾಯಿ ಡಿಸ್ಕೌಂಟ್ ಕೊಟ್ಟಾನ. ಮೂರು ಸಾವಿರಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಆರುನೂರಕ್ಕೆ ಎಷ್ಟು ಅಂತ ಅರ್ಥ. ಜೋಡಿ ಇದ್ದು ಮ್ಯಾಲೆ ಬರಿಬೇಕು, ಆರುನೂರು ಇಂಟು ನೂರು ಡಿವೈಡೆಡ್ ಬೈ ಮೂರು ಸಾವಿರ. ಒಂದು ಸೊನ್ನೆ ಎರಡು ಸೊನ್ನೆ ಮೂರು ಸೊನ್ನೆ ಕ್ಯಾನ್ಸಲ್, ಒಂದು ಸೊನ್ನೆ ಎರಡು ಸೊನ್ನೆ ಮೂರು ಸೊನ್ನೆ ಕ್ಯಾನ್ಸಲ್, ಮೂರು ಎರಡಲೇ ಆರು, ಜೀರೋ ಜೀರೋ, ಇಪ್ಪತ್ತು ಪರ್ಸೆಂಟ್ ಆನ್ಸರ್ ಬಂತು, ಕರೆಕ್ಟಾ? ಹಾಂ, ನೆಕ್ಸ್ಟ್ ಕ್ವಶನ್. ಮೋಹನ ಮೊಬೈಲ್ ನಾಲ್ಕು ಸಾವಿರ ರೂಪಾಯಿಗಳಿಗೆ ಕೊಂಡು ಐದುನೂರು ರಿಪೇರಿ ಮಾಡಿ ಐದು ಸಾವಿರಕ್ಕೆ ಮಾರಾಟ ಮಾಡಿದರೆ ಶೇಕಡ ಲಾಭ ಅಂತ ಕೇಳತ್ತಾನ. ಈಗ ಮೋಹನ ಏನು ಮಾಡೈತಪ್ಪ ಅಂತಂದ್ರೆ ಒಂದು ಮೊಬೈಲ್ ತೊಗೊಂಡೈತಿ. ಏನು ತೊಗೊಂಡನ್ರಿ? ಒಂದು ಮೊಬೈಲ್ ತೊಗೊಂಡನ, ನಾಲ್ಕು ಸಾವಿರಕ್ಕೆ ತೊಗೊಂಡನ. ಅವ ಅದ್ರ ಮ್ಯಾಗ ಎಷ್ಟು ಖರ್ಚು ಮಾಡ್ಯಾನ್ರಿ? ಐದುನೂರು ರೂಪಾಯಿ ಖರ್ಚು ಮಾಡ್ಯಾನ, ಕರೆಕ್ಟಾ? ಹಾಗಾದ್ರೆ ಎಷ್ಟಾಯಿತು? ನಾಲ್ಕು ಸಾವಿರದ ಐದುನೂರು ರೂಪಾಯಿ ಆಯಿತು. ಇದು ಏನಾಯಿತು? ಅವನಿಗೆ ಬಿದ್ದಿರೋ ಬೆಲೆ ಆಯಿತು. ನಾಲ್ಕು ಸಾವಿರದ ಐದುನೂರು ಅನ್ನೋದೇನು? ಕಾಸ್ಟ್ ಪ್ರೈಸ್, ಕೊಂಡ ಬೆಲೆ. ಕೊಂಡ ಬೆಲೆ ಯಾವತ್ತು ಎಷ್ಟು ಇರುತ್ತಾ? ಹಂಡ್ರೆಡ್ ಪರ್ಸೆಂಟ್ ಇರುತ್ತಾ. ಸರ್ ನಾಲ್ಕುನೂರು ತೊ ನಾಲ್ಕು ಸಾವಿರ ತೊಗೊಂಡ್ರೆ ಐದುನೂರು ರೂಪಾಯಿ ಅಂದ್ರೆ ನಾಲ್ಕು ಸಾವಿರ ತೊಗೊಂಡಂಗೆ ಆಯ್ತಲ್ರಿ ತನ್ಬ್ಯಾಡ್ರಿ. ಇನ್ನು ನಾವು ನೀವು ನೋಡಿ ಆನ್ಲೈನ್ ಡೆಲಿವರಿ ಮಾಡ್ತೇವೆ, ಆನ್ಲೈನ್ ಏನು ಮಾಡ್ತೇವೆ, ಆರ್ಡ್ರ್ ಮಾಡ್ತೇವೆ. ನಮಗೆ ಒಂದು ಟೀ ಶರ್ಟು, ಒಂದು ಪ್ಯಾಂಟು ಅಥವಾ ಒಂದು ಯಾವುದೋ ಮಟೀರಿಯಲ್ಸು ಅಥವಾ ಇದೇ ಪ್ಯಾಡ್ ಅನ್ಕೋರಿ, ಹೌದಾ? ಐದುನೂರು ರೂಪಾಯಿಗೆ ತೊಗೊಂಡೆವು. ಹಾಗಾದ್ರೆ ಅದಕ್ಕೆ ನಮ್ಮ ಡೆಲಿವರಿ ಚಾರ್ಜಸ್ ಅಂತ ಒಂದು ಐವತ್ತು ರೂಪಾಯಿ ಆಗುತ್ತಾ? ಐದುನೂರ ಐವತ್ತು. ಹಾಗಾದ್ರೆ ಆ ವಸ್ತು ನಮಗೆ ಎಷ್ಟಕ್ಕೆ ಬಿದ್ದೈತಿ ಅಂದ್ರೆ ಐದುನೂರ ಐವತ್ತು ರೂಪಾಯಿಗೆ ಬಿದ್ದೈತಿ. ಐದುನೂರ ಐವತ್ತು ಅನ್ನೋದೇನು? ಹಂಡ್ರೆಡ್ ಪರ್ಸೆಂಟ ನಮಗೆ ಬಿದ್ದಿದ್ದು ಖರೀದಿ ಬೆಲೆ, ಕೊಂಡ ಬೆಲೆ, ಖರೀದಿಸಿದ ಬೆಲೆ. ಹಾಗಾದ್ರೆ ಮೋಹನ ಮೊಬೈಲ್ ತೊಗೊಂಡನ ನಾಲ್ಕು ಸಾವಿರಕ್ಕೆ ಐದುನೂರು ರೂಪಾಯಿ ಏನು ಮಾಡ್ಯಾನ್ರಿ?
ರಿಪೇರಿ ಮಾಡ್ಯಾನ. ಆದ್ರೆ ಆ ವಸ್ತು ಅವನಿಗೆ ರೆಡಿ ಆಗ್ಲಿಕ್ಕೆ ಎಷ್ಟಾಯಿತು? ನಾಲ್ಕು ಸಾವಿರದ ಐದುನೂರು ರೂಪಾಯಿ ಆಯಿತು. ನಾಲ್ಕು ಸಾವಿರದ ಐದುನೂರು ರೂಪಾಯಿ ಅನ್ನೋದೇನ್ರಿ? ಹಂಡ್ರೆಡ್ ಪರ್ಸೆಂಟ್ ಕಾಸ್ಟ್ ಪ್ರೈಸ್, ಕೊಂಡ ಬೆಲೆ. ಕೊಂಡ ಬೆಲೆ ಯಾವತ್ತು ಎಟ್ಟಿರುತ್ತಾ? ಹಂಡ್ರೆಡ್ ಪರ್ಸೆಂಟ್ ಇರುತ್ತಾ. ಹಿಂದಿನ ಕ್ಲಾಸ್ನ ಹೇಳಿ ನೋಡಿ ಡಿಟೇಲ್ ಆಗಿ. ಹಾಗಾದ್ರೆ ನಾಲ್ಕು ಸಾವಿರದ ಐದುನೂರ ಆಯಿತು, ಐದು ಸಾವಿರಕ್ಕೆ ಮಾರ್ಯಾನಂದ್ರ, ನಾಲ್ಕು ಸಾವಿರದ ಐದುನೂರು ಐದು ಸಾವಿರಕ್ಕೆ ಮಾರ್ಯಾನಂದ್ರ ಅವನಿಗೆ ಎಷ್ಟಾಗೈತ್ರಿ ಲಾಭ? ಐದುನೂರು ರೂಪಾಯಿ ಲಾಭ ಆಗೈತಿ. ಸರ ಎಷ್ಟು ಲಾಭ ಆಗೈತ್ರಿ ಅಂದ್ರೆ ಐದುನೂರು ರೂಪಾಯಿ ಲಾಭ ಆಗೈತಿ, ಕರೆಕ್ಟಾ? ಐದುನೂರು ರೂಪಾಯಿ ಲಾಭ ಆಗೈತಿ. ಹಾಗಾದ್ರೆ ನಾಲ್ಕು ಸಾವಿರದ ಐದುನೂರು ನೂರು ಪರ್ಸೆಂಟ್ ಅಂದ್ರೆ ಐದುನೂರು ಅನ್ನೋದು ಎಷ್ಟು ಪರ್ಸೆಂಟ ಅಂತ ಅರ್ಥ. ಐದುನೂರು ಅನ್ನೋದು ಎಷ್ಟು ಪರ್ಸೆಂಟ ಅಂತ ಅರ್ಥ. ಹಾಗಾದ್ರೆ ಜೋಡಿ ಇದ್ದು ಮ್ಯಾಲೆ ಬರಿಬೇಕು, ಸಿಂಗಲ್ ಇದ್ದು ಕೆಳಗೆ ಬರಿಬೇಕು. ಐದುನೂರು ಇಂಟು ನೂರು ಡಿವೈಡೆಡ್ ಬೈ ನಲವತ್ತ ಐದು ಎರಡು ಸೊನ್ನೆ, ಜೀರೋ ಜೀರೋ ಕ್ಯಾನ್ಸಲ್. ನಲವತ್ತೈದು ಒಂದಲೇ ನಲವತ್ತೈದು, ಐದು ಉಳಿತು ಬಾಜು ಸೊನ್ನೆ, ನಲವತ್ತೈದು ಒಂದಲೇ ನಲವತ್ತೈದು, ಐದು ಉಳಿತು ಸೊನ್ನೆ, ಲೆವೆನ್ ಪಾಯಿಂಟ್ ಲೆವೆನ್. ಹಾಗಾದ್ರೆ ನಮ್ಮ ಆನ್ಸರ್ ಯಾವ್ದ್ರಿ? A answer eleven point eleven correct answer. Mohana mobile ನಾಲ್ಕು ಸಾವಿರ ರೂಪಾಯಿಗೆ ತೊಗೊಂಡಿದ್ದ, ಐದುನೂರು ರೂಪಾಯಿ ಏನು ಮಾಡಿದ್ದ? ರಿಪೇರಿ ಮಾಡಿದ್ದ. ಐದು ಸಾವಿರಕ್ಕೆ ಮಾರೋಣಂದ್ರೆ ನಾಲ್ಕು ಸಾವಿರ ಪ್ಲಸ್ ಐದುನೂರು ಅವನಿಗೆ ಕೊಂಡ ಬೆಲೆ ನಾಲ್ಕು ಸಾವಿರದ ಐದುನೂರು ಹಂಡ್ರೆಡ್ ಪರ್ಸೆಂಟ್. ಅವ ಮುಂದೆ ಐದು ಸಾವಿರಕ್ಕೆ ಮಾರೋಣಂದ್ರೆ ಐದುನೂರು ರೂಪಾಯಿ ಏನಾಯಿತು? ಅವನಿಗೆ ಲಾಭ ಆಗೈತಿ. ನಾಲ್ಕು ಸಾವಿರ ಐದುನೂರು ಅನ್ನೋದು ನೂರು ಪರ್ಸೆಂಟ್ ಆದ್ರೆ ಐದುನೂರು ಅನ್ನೋದು ಏನಾಯಿತು? ಎಷ್ಟು ಪರ್ಸೆಂಟ್ ಇತ್ತು ಕೇಳ್ಯಾನ. ಜೋಡಿ ಐದುನೂರು ಇಂಟು ನೂರು ಡಿವೈಡೆಡ್ ಬೈ ನಾಲ್ಕು ಸಾವಿರ ಎರಡು ಸೊನ್ನೆ ಕ್ಯಾನ್ಸಲ್. ನಲವತ್ತೈದು ಒಂದಲೇ ನಲವತ್ತೈದು, ಐದು ಉಳಿತು ಬಾಜು ಸೊನ್ನೆ, ನಲವತ್ತೈದು ಒಂದು ನಲವತ್ತೈದು, ಐದು ಉಳಿತು, ಒಂದು ಪಾಯಿಂಟ್ ಕೊಟ್ಟೆ, ಏಟಾಯಿತು? ಐವತ್ತಾಯಿತು. A eleven point eleven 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 ಒಂದೇ ಬರ್ತದೆ, ಕರೆಕ್ಟಾ? ಹಾಗಾದ್ರೆ ಎಷ್ಟು ರೀ? ಎ ಆನ್ಸರ್ ಕರೆಕ್ಟಾ? ನಮ್ದು ಎ ಆನ್ಸರ್ ಎಷ್ಟದ? ಹನ್ನೊಂದು ಪಾಯಿಂಟ್ ಹನ್ನೊಂದು ಪರ್ಸೆಂಟೇಜ್ ಲಾಭ ಆಗೈತಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಮ್ಮ. ಕೊಂಡ ಬೆಲೆ ಮತ್ತು ಮಾರಿದ ಬೆಲೆ ಅನುಪಾತ ಇಪ್ಪತ್ತು ಅನುಪಾತ ಇಪ್ಪತ್ತೈದು ಶೇಕಡ ಲಾಭ. ಕೊಂಡ ಬೆಲೆ ಮತ್ತು ಮಾರಿದ ಬೆಲೆ ಅನುಪಾತ ಕೊಟ್ಟನ. ಈ ಥರ ಕೊಟ್ಟಾಗ ಭಾಳ ಸಿಂಪಲ್, ಏನು ವಿಚಾರ ಮಾಡ. ಕೊಂಡ ಬೆಲೆ ಅಂತ ಕೊಟ್ಟಾನ, ಎಷ್ಟೈತ್ರಿ? ಕೊಂಡ ಬೆಲೆ ಅಂದ್ರೆ ಸಿ ಪಿ. ಸಿ ಪಿ ಎಷ್ಟೈತಿ? ಇಪ್ಪತ್ತೈತಿ. ಅನುಪಾತ ಎಸ್ ಪಿ ಎಷ್ಟೈತಿ? ಇಪ್ಪತ್ತೈದು, ಕರೆಕ್ಟಾ? ಹಾಗಾದ್ರೆ S S C G D ನೋಡ್ರಿ, ಭಾಳ important. S S C G D ಇಪ್ಪತ್ತ್ಮೂರು ಎರಡು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಕೇಳಿದ್ದೆ ಕ್ವಶನ್ ಎಲ್ಲ ಭಾಳ ಇಂಪಾರ್ಟೆಂಟ್ ಅದಾವ. ನೀವೇನು ಮಾಡ್ರಿ, ನೆಗ್ಲೆಕ್ಟ್ ಮಾಡಿದ್ರೆ S S C G D pass ಆಗೋದು ಭಾಳ ಕಷ್ಟ ಐತಿ. ಹಾಗಾದ್ರೆ ಸಿ ಪಿ ಕೊಂಡ ಬೆಲೆ ಅಂದ್ರೆ ಎಷ್ಟೈತಿ? ಇಪ್ಪತ್ತೈತಿ. ಇದು ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತೈತಿ. ನಾ ಇರಲಿ, ಬೇರೆ ಯಾರೇ ಬರಲಿ, ಯಾರು ಬೇಕಾದರೂ ಇದ್ದರೂ ಸಿ ಪಿ ಕೊಂಡ ಬೆಲೆ ಅಂದ್ರೆ ಎಷ್ಟಿರುತ್ತಾ? ಹಂಡ್ರೆಡ್ ಪರ್ಸೆಂಟ್ ಇದ್ದಿರುತ್ತೆ. ಹಾಗಾದ್ರೆ ಏನ್ರಿ ಲಾಭ ಎಷ್ಟೈತಿ? ಇಪ್ಪತ್ತಿದ್ದಿದ್ದು ಇಪ್ಪತ್ತೈದಕ್ಕೆ ಅಂದ್ರೆ ಐದು ರೂಪಾಯಿ ಲಾಭ ಐತಿ. ಶೇಕಡಾವಾರು ಲಾಭ ಅಂದ್ರೆ ಐದಕ್ಕೆ ಎಷ್ಟು ಅಂತ ಅರ್ಥ. ಹಾಗಾದ್ರೆ ಇಪ್ಪತ್ತು ಎಷ್ಟಲೇ ನೂರಿ, ಇಪ್ಪತ್ತೈದಲೇ ನೂರು. ಹಾಗಾದ್ರೆ ಐದು ಎಷ್ಟಲೇ ನೂರು, ಐದು ಐದಲೇ ಇಪ್ಪತ್ತೈದು. ಹಾಗಾದ್ರೆ ಇಪ್ಪತ್ತೈದಲೇ ನೂರು ಪರ್ಸೆಂಟ್ ಅಂದ್ರೆ ಐದು ಐದಲೇ ಇಪ್ಪತ್ತೈದು ಪರ್ಸೆಂಟ. ಹಾಗಾದ್ರೆ ಇಪ್ಪತ್ತೈದು ಪರ್ಸೆಂಟ್ ಎಲ್ಲೈತೆ ಆಪ್ಷನ್ದಾಗ? ಬಿ ಐತಿ, ಬಿ ಆನ್ಸರ್ ಕರೆಕ್ಟ್. ಕೊಂಡ ಬೆಲೆ ಮತ್ತು ಮಾರಿದ ಬೆಲೆ ಅನುಪಾತ ಇಪ್ಪತ್ತು ಇಪ್ಪತ್ತೈದು. ಶೇಕಡ ಲಾಭ ಕೇಳ್ಯಾನ. ಕೊಂಡ ಬೆಲೆ ಕೊಟ್ಟಾನ, ಇದು ಮೊದಲು ಬಂದಿದ್ದು ಕೊಂಡ ಬೆಲೆ ಇಪ್ಪತ್ತು ರೂಪಾಯಿ ಅನ್ಕೊಳ್ಳೋನು, ಮಾರಿದ ಬೆಲೆ ಇಪ್ಪತ್ತೈದು. ಇಪ್ಪತ್ತು ರೂಪಾಯಿ ತೊಗೊಂಡು ಇಪ್ಪತ್ತೈದಕ್ಕೆ ಮಾರಿದ ಐದು ರೂಪಾಯಿ ಲಾಭ ಆಗ್ಯದ. ಕೊಂಡ ಬೆಲೆ ಇಪ್ಪತ್ತು ಅನ್ನೋದೇನ್ರಿ? ನೂರು ಪರ್ಸೆಂಟೇಜ. ಇಪ್ಪತ್ತೈದಲೇ ನೂರು, ಐದೈದಲೇ ಇಪ್ಪತ್ತೈದು, ಇಪ್ಪತ್ತೈದು ಪರ್ಸೆಂಟ್ ಲಾಭ ಆಗೈತಿ. ಇಷ್ಟೇ ಈಜಿ ಇರ್ತಾವ. ನಾವು ಒಂದು ಚಾಪ್ಟರ್ ಅಂದ್ರೆ ಫಸ್ಟ್ ಆ ಚಾಪ್ಟರ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕು. ಕೊಂಡ ಬೆಲೆ ಅಂದ್ರೆ ಏನು, ಮಾರಿದ ಬೆಲೆ ಅಂದ್ರೆ ಏನು, ಕಾಸ್ಟ್ ಪ್ರೈಸ್ ಅಂದ್ರೆ ಏನು, ಸೆಲ್ಲಿಂಗ್ ಪ್ರೈಸ್ ಅಂದ್ರೆ ಏನು, ಪ್ರಾಫಿಟ್ ಅಂದ್ರೆ ಏನು, ಪ್ರಾಫಿಟ್ ಪರ್ಸೆಂಟೇಜ್ ಅಂದ್ರೆ ಏನು, ಪ್ರಾಫಿಟ್ ಲಾಸ್ ಅಂದ್ರೆ ಏನು, ಮಾರ್ಕೆಟ್ ಪ್ರೈಸ್ ಅಂದ್ರೆ ಏನು, ಡಿಸ್ಕೌಂಟ್ ಅಂದ್ರೆ ಏನು, ಇವೆಲ್ಲ ಬೇಸಿಕ್ ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಪ್ರಾಬ್ಲಮ್ ನೋಡೋಣ, ಆನ್ಸರ್ ಮಾಡೋಣ. Concept first you try to understand cha whole chapter concept. Whole chapter concept understand ಆಯಿತು, ಎಲ್ಲ ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ಬೋದು. ಈಗ ನಾವು ಒಂದು ಬೈಕ್ ಐತಿ, ಮ್ಯಾಕ್ ಕೂತ್ ರೇಸ್ ಮಾಡಿ ಹೊಡಿಯಪ್ಪ ಅಂದ್ರೆ ಬೈಕ್ ಹೋಗ್ತೈತೇನ್ರಿ? ಅದಕ್ಕೆ ಗೇರ್ ಎಷ್ಟು ಅದಾವ, ಕ್ಲಚ್ ಎಷ್ಟು ಅದಾವ, ಪೆಟ್ರೋಲ್ ಎಷ್ಟು ಹಾಕಬೇಕು, ಎಷ್ಟು ಮೈಲೇಜ್ ಕೊಡ್ತೈತಿ, ಆ ಬೈಕ್ ಮ್ಯಾಗ ಎಷ್ಟು ಮಂದಿ ಕುಂಡ್ರಿಸ್ಬೇಕು, ಲೈಸೆನ್ಸ್ ಇರಬೇಕು ಇರಬಾರ್ದು, ಹೋಲ್ ಡಿಟೇಲ್ ಕಾನ್ಸೆಪ್ಟ್ ಇತ್ತಂದ್ರೆ ಆ ಬೈಕನ್ನು ಸರಿಯಾಗಿ ಓಡಿಸ್ಬೋದು. ಗೇರ್ ಗೊತ್ತಿಲ್ಲ, ಹಾಕೋದು ಗೊತ್ತಿಲ್ಲ, ಕ್ಲಚ್ ಬಿಡೋದು ಗೊತ್ತಿಲ್ಲ ಅಂದ್ರೆ ಬೈಕ್ ಹೋಗ್ಬಿಟ್ಟು ಜಿಗಿದು ಬಿಡುತ್ತಾ. ನೀವು ಬೈಕ ನೀವು ಮ್ಯಾಲ ಹಿಂಗಾಗುತ್ತೆ, ಹಾಗೆ ಆಗುತ್ತಾ. ಕಾನ್ಸೆಪ್ಟ್ ಅರ್ಥ ಇಲ್ಲ, ಚಾಪ್ಟರ್ ಅರ್ಥ ಆಗಲಿಲ್ಲ, ಚಾಪ್ಟರ್ ಬಗ್ಗೆ ಐಡಿಯಾ ಇಲ್ಲ ಅಂದ್ರೆ ಯಾವುದೇ ಪ್ರಾಬ್ಲಮ್ ಸಾಲ್ವ್ ಆಗೋಕ್ಕಾಗಲ್ಲ, ಎಕ್ಸಾಮನ್ನು ಪಾಸ್ ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ಲ. ನಾ ಹೇಳೋದು ಕೊಂಡ ಬೆಲೆ ಅಂದ್ರೆ ಖರೀದಿಸೋ ಬೆಲೆ ಇಪ್ಪತ್ತು ರೂಪಾಯಿ, ಮಾರಿದ ಬೆಲೆ ಇಪ್ಪತ್ತೈದು, ಐದು ರೂಪಾಯಿ ಲಾಭ ಆಗೈತಿ. ಯಾವತ್ತೂ ಎಕ್ಸಾಮ್ದ ಎಷ್ಟು ರೂಪಾಯಿ ಲಾಭ ಆಗೈತೆ ಕೇಳಂಗಿಲ್ಲ. ಎಲ್ಲ ಏನ್ರಿ ಸಣ್ಣ ಮಕ್ಳು ಆನ್ಸರ್ ಆಗ್ತಾವ, ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಲಾಭ ಆಗಿದೆ ಹೇಳು. ಅವ ಕೇಳಿದ್ದು ಪ್ರಾಫಿಟ್ ಪರ್ಸೆಂಟೇಜ್. ಪ್ರಾಫಿಟ್ ಪರ್ಸೆಂಟೇಜ್ ಅಂದ್ರೆ ಲಾಭದ ಶೇಕಡಾವಾರು. ಇಪ್ಪತ್ತು ರೂಪಾಯಿಗೆ ಹಂಡ್ರೆಡ್ ಪರ್ಸೆಂಟ್ ಅಂತನಂದ್ರೆ ಐದು ಬರ್ದೀನಿ, ಐದು ಐದಲೇ ಇಪ್ಪತ್ತೈದು ಪರ್ಸೆಂಟ. ಹಾಗಾದ್ರೆ ಇಪ್ಪತ್ತೈದು ಪರ್ಸೆಂಟ್ ಬಿ ಆನ್ಸರ ಕರೆಕ್ಟಾ. ನೆಕ್ಸ್ಟ್ ಕ್ವಶನ್ ನೋಡೋಣ, ಅರ್ಥ ಆಗೈತೆ ಅನ್ಕೋತೀನಿ. ಒಂದು ಹೂಗುಚ್ಚು ಕೊಂಡ ಬೆಲೆ ಎರಡು ಸಾವಿರದ ಎಂಟುನೂರು. ಕೊಂಡ ಬೆಲೆ ಮೀನ್ಸ್ ಕಾಸ್ಟ್ ಪ್ರೈಸ್, ಯಾವತ್ತು ಹಂಡ್ರೆಡ್ ಪರ್ಸೆಂಟ್ ಇರುತ್ತಾ. ಮೂರು ಸಾವಿರ ಐದುನೂರಕ್ಕೆ ಮಾರಾಟ ಮಾಡಿದರೆ ಮಾರಾಟದ ಬೆಲೆ ಮೀನ್ಸ್ ಸೆಲ್ಲಿಂಗ್ ಪ್ರೈಸ್. ಹಾಗಾದರೆ ಮಾರಾಟ ಮಾಡಿದರೆ ಇದು ಏನಾಗಬೇಕು? ಮಾಡಿದರೆ ಶೇಕಡ ಲಾಭ, ಪ್ರಾಫಿಟ್ ಪರ್ಸೆಂಟೇಜ್ ಏನು ಕೊಟ್ಟಾನ, ಏನು ಕೇಳ್ಯಾನ ಅಂತಿರ್ಬೇಕು. ಕಾಸ್ಟ್ ಪ್ರೈಸ್ ಎಷ್ಟು ರೀ? ಎರಡು ಸಾವಿರದ ಎಂಟುನೂರು. ಸೆಲ್ಲಿಂಗ್ ಪ್ರೈಸ್ ಎಷ್ಟು ರೀ? ಮೂರು ಸಾವಿರದ ಐದುನೂರು. ಪ್ರಾಫಿಟ್ ಪರ್ಸೆಂಟೇಜ್ ಕೇಳ್ಯಾನ. ಪ್ರಾಫಿಟ್ ಪರ್ಸೆಂಟೇಜ ನಮ್ಮ ಪ್ರಾಫಿಟ್ ಪರ್ಸೆಂಟೇಜ್ ಬಂದಿಲ್ಲ. ಪ್ರಾಫಿಟ್ ಎಷ್ಟಾಗೈತಿ? ಏಳ್ನೂರು ರೂಪಾಯಿ ಪ್ರಾಫಿಟ್ ಆಗೈತಿ. ಮೂರು ಸಾವಿರದ ಎಂಟುನೂರು, ಮೂರು ಸಾವಿರದ ಐದುನೂರು, ಎರಡು ಸಾವಿರದ ಎಂಟುನೂರು, ಏಳ್ನೂರು ಪ್ರಾಫಿಟ್ ಆಗೈತಿ. ಎರಡು ಸಾವಿರದ ಎಂಟುನೂರು ಅನ್ನೋದು ಏನ್ರಿ? ಹಂಡ್ರೆಡ್ ಪರ್ಸೆಂಟೇಜ್. ನಮಗೆ ಏಳ್ನೂರು ರೂಪಾಯಿ ಲಾಭ ಆಗೈತಿ. ಏಳ್ನೂರು ರೂಪಾಯಿ ಅನ್ನೋದು ಎಷ್ಟು ಪರ್ಸೆಂಟೇಜ್ ಅಂತ ಕೇಳ್ಯಾನ. ಹಾಗಾದ್ರೆ ನಾವು ಮಾಡಬೇಕಾಗಿದ್ದೇನು? ಎಷ್ಟು ಪರ್ಸೆಂಟೇಜ್ ಆಗುತ್ತಾ, ಎಷ್ಟು ಪರ್ಸೆಂಟೇಜ್ ಆಗಂಗಿಲ್ಲ, ಅದನ್ನು ಮಾಡ್ಕೋಬೇಕು. ಹಾಗಾದ್ರೆ ಎರಡು ಗೆರೆ ಹೊಡೆಯಮು, ಜೋಡಿ ಇದ್ದು ಮ್ಯಾಲ seven hundred into hundred divided by two eight double zero. Zero zero cancel, zero zero cancel. ಏಳು ಒಂದಲೇ ಏಳು ನಾಲ್ಕಲೆ, ಮ್ಯಾಗ ನೂರು, ಕೆಳಗ ಫೋರ್ ಅಂದ್ರೆ ನಾಲ್ಕು ಭಾಗ, ನಾಲ್ಕು ಎರಡಲೆ ಎಂಟು, ಎರಡು ಉಳಿತು, ನಾಲ್ಕು ಐದಲೆ ಇಪ್ಪತ್ತೈದು. ಇಪ್ಪತ್ತೈದು ಪರ್ಸೆಂಟ್ ನಮ್ಮ ಆನ್ಸರ್ ಬಂತು. Very simple. ಎಲ್ಲದ ಇಪ್ಪತ್ತೈದು? A answer. ಎರಡು ಸಾವಿರದ ಇಪ್ಪತ್ತ್ನಾಲ್ಕು S S C G D question paper ಹುಡುಕ್ಯಾಡಿ ನೋಡ್ರಿ, ಹುಡುಕ್ಯಾಡಿ ನೋಡಿ ಆನ್ಸರ್ ಮಾಡಿರಿ, ಕರೆಕ್ಟಾ? ಒಂದು ಹೂಗುಚ್ಛ ಕೊಂಡ ಬೆಲೆ ಎರಡು ಸಾವಿರದ ಎಂಟುನೂರು, ಮೂರು ಸಾವಿರದ ಐದುನೂರಕ್ಕೆ ಮಾರಾಟ ಮಾಡಿದರೆ ಶೇಕಡ ಲಾಭ ಎಷ್ಟು ಆಗೈತಿ ಕೇಳ್ಯಾನ. ಕಾಸ್ಟ್ ಪ್ರೈಸ್ ಎರಡು ಸಾವಿರದ ಎಂಟುನೂರು, ಸೆಲ್ಲಿಂಗ್ ಪ್ರೈಸ್ ಮೂರು ಸಾವಿರದ ಐದುನೂರು, ಪ್ರಾಫಿಟ್ ಪರ್ಸೆಂಟೇಜ್ ಕೇಳ್ಯಾನ. ಪ್ರಾಫಿಟ್ ಏಳ್ನೂರು ಐತಿ. ಎರಡು ಸಾವಿರ ಎಂಟುನೂರು ಕೊಂಡ ಬೆಲೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ. ಏಳ್ನೂರು ಅನ್ನೋದೇನ್ರಿ? ಲಾಭ. ಜೋಡಿದ್ದು ಮ್ಯಾಲೆ ಬರಬೇಕು. ಏಳ್ನೂರು into hundred divided by two eight double zero. ಎರಡು ಸೊನ್ನೆ ಕ್ಯಾನ್ಸಲ, ಏಳು ಒಂದ್ಲೆ ಏಳು ನಾಲ್ಕಲೆ ಇಪ್ಪತ್ತೆಂಟು, ನೂರು ಡಿವೈಡೆಡ್ ಬೈ ನಾಲ್ಕು, ನಾಲ್ಕು ಎರಡಲೆ ನಾಲ್ಕು ಐದಲೆ ಇಪ್ಪತ್ತೈದು ಪರ್ಸೆಂಟ ಅಣ್ಣವ್ರು ಏನಾಗೈತ್ರಿ? ಲಾಭ ಆಗೈತ್ರಿ. Okay, next question. ಒಂದು ವಸ್ತುವಿನ ಮಾರಿದ ಬೆಲೆ ನಾಲ್ಕು ಸಾವಿರದ ನಾಲ್ಕುನೂರು. ಹಾಗಾದರೆ ಇಪ್ಪತ್ತು ಪರ್ಸೆಂಟ್ ನಷ್ಟ ಅನುಭವಿಸುತ್ತಾನೆ. ಕೊಂಡ ಬೆಲೆ, ಕೊಂಡ ಬೆಲೆ ಕಂಡುಹಿಡಿ ಅಂದಾನ. ಕೊಂಡ ಬೆಲೆ ಅಂದ್ರೆ ಏನು? ಹಂಡ್ರೆಡ್ ಪರ್ಸೆಂಟ್. ನಾ ಖರೀದಿ ಮಾಡಿ ತಗೊಂಡು ಬಂದಿದ್ದು ಒಂದು ವಸ್ತು ತಂದಿದ್ದು ಯಾವತ್ತು ಹಂಡ್ರೆಡ್ ಪರ್ಸೆಂಟ್ ಇರುತ್ತಾ. ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಒಂದು ವಸ್ತುವಿನ ಮಾರಿದ ಬೆಲೆ ನಾಲ್ಕು ಸಾವಿರದ ನಾಲ್ಕುನೂರು, ಇಪ್ಪತ್ತು ಪರ್ಸೆಂಟ್ ನಷ್ಟದಂತೆ ಮಾರಾಟ ಮಾಡ್ತಾನೆ. ಇಪ್ಪತ್ತು ಪರ್ಸೆಂಟ್ ನಷ್ಟ ಅಂದ್ರೆ ಕೊಂಡ ಬೆಲೆ ನೂರಿತ್ತಂದ್ರೆ ಇಪ್ಪತ್ತು ಪರ್ಸೆಂಟ್ ಲಾಸ್ಟ್ ಆಗೈತಂದ್ರೆ ಅವ ಎಷ್ಟಕ್ಕೆ ಮಾರ್ಯಾನ? ಎಂಬತ್ತು ಪರ್ಸೆಂಟಕ್ಕೆ ಮಾರ್ಯಾನ. ಎಂಬತ್ತು ಪರ್ಸೆಂಟಿಗೆ ಎಷ್ಟು ಕೊಟ್ಟಾನ? ನಾಲ್ಕು ಸಾವಿರದ ನಾಲ್ಕುನೂರು ಕೊಟ್ಟಾನ. ಒಂದು ವಸ್ತುವಿನ ಮಾರಿದ ಬೆಲೆ ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ ಆಯ್ತಂದ್ರ ನೋಡ್ರಿ, ಇಪ್ಪತ್ತು ಪರ್ಸೆಂಟ್ ನಷ್ಟದಂತೆ ಅನುಭವಿಸುತ್ತಾನೆ ಅಂದ್ರ ಟ್ವೆಂಟಿ ಪರ್ಸೆಂಟ್ ಲಾಸ್ ಆಗ್ಯಾನ. ಹಾಗಾದ್ರೆ ಏಯ್ಟಿ ಪರ್ಸೆಂಟಿಗೆ ಮಾರ್ಯಾನ, ಎಂಬತ್ತು ಪರ್ಸೆಂಟೇಜ್ ನಾಲ್ಕು ಸಾವಿರದ ನಾಲ್ಕುನೂರು. ವೆರಿ ಸಿಂಪಲ್. ಏನು ಕಂಡುಹಿಡಿ ಅಂದಾನ ಸರ? ಕೊಂಡ ಬೆಲೆ ಕಂಡುಹಿಡಿ ಅಂದಾನ್ರಿ ಸರ. ಎಸ್ ಎಸ್ ಸಿ ಒಳಗೆ ಪ್ರಾಫಿಟ್ ಮತ್ತು ಲಾಸ ಚಾಪ್ಟರ್ ಅಂದ್ರೆ ಎಲ್ಲೇ ಬರಲಿ ಕೊಂಡ ಬೆಲೆ ಹಂಡ್ರೆಡ್ ಪರ್ಸೆಂಟ. ಎಷ್ಟು ಸಿಂಪಲ್ ಐತೆ ನೋಡಿ. ಎರಡು ಗೆರೆ ಹೊಡಿಯಮ್ಮ, ನೂರು ಇಂಟು ಒಟ್ಟು ಜೋಡಿ ಎರಡು ಗೆರೆ ಹೊಡೆದ ಜೋಡಿದ್ದು ಮ್ಯಾಲೆ ಬರೀದು, ಸಿಂಗಲ್ ಇದ್ದು ಕೆಳಗೆ ಇಟ್ಬಿಡೋದು. ನಾಲ್ಕು ನಾಲ್ಕು ಎರಡು ಸೊನ್ನೆ ಡಿವೈಡೆಡ್ ಬೈ ಎಂಬತ್ತು, ಕರೆಕ್ಟಾ? ಈ ಜೀರೋ ಈ ಜೀರೋ ಕ್ಯಾನ್ಸಲ್. ಎರಡು ನಾಲ್ಕಲೆ ಎಂಟು, ಈ ಎರಡು ನಾಲ್ಕಲೆ ಎಂಟು ಅಂದ್ರೆ ಎರಡು ಐದಲೆ ಹತ್ತು. ಕೆಳಗೆ ನಾಲ್ಕದ, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ಎರಡು ಸೊನ್ನೆ. ಈಗ ಐದು ಇಂಟು ಒಂದು ಸಾವಿರದ ಒಂದುನೂರು, ಹನ್ನೊಂದು ಐದಲೇ ಐವತ್ತೈದು, ಎರಡು ಸೊನ್ನೆಗೆ ಎರಡು ಸೊನ್ನೆ. ನಮ್ಮ ಆನ್ಸರ್ ಕರೆಕ್ಟ್. ಎಲ್ಲದಪ್ಪ ಆನ್ಸರ? ಎ ಐದು ಸಾವಿರದ ಇಲ್ಲದೇನಪ್ಪ ಐದು ಸಾವಿರದ ಐದುನೂರು ಕರೆಕ್ಟ್. ಇಷ್ಟೇ ಇರ್ತದೆ ಸಿಂಪಲ್ನ. ಪ್ರಾಬ್ಲಮ್ ನಮ್ಮ ಮ್ಯಾಗ ಡಿಪೆಂಡ, ಹ್ಯಾಂಗೆ ವರ್ಕ್ ಮಾಡ್ತೇವೆ ಅದ್ರ ಮ್ಯಾಗ ಎಲ್ಲಾನು ಈಜಿ ಅನ್ನಿಸ್ತಾವೆ, ಹೌದಾ? ಇದು S S C G D C L, ಇದು ಇದು ಟೈಪ್ ಮಿಸ್ಟೇಕ್ ಆಗೈತಿ. S S C G D ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ವಸ್ತುವಿನ ಮಾರಿದ ಬೆಲೆ ಎರಡು ನಾಲ್ಕು ಸಾವಿರದ ನಾಲ್ಕುನೂರು ಅಂದರೆ ಸೆಲ್ಲಿಂಗ್ ಪ್ರೈಸ್. ಇಪ್ಪತ್ತು ಪರ್ಸೆಂಟ್ ಲಾಸ್ ಆಗ್ಯಾನಂದ್ರೆ ಎಂಬತ್ತು ಪರ್ಸೆಂಟೇಜ್ ಮಾರ್ಯಾನ, ನೂರು ಪರ್ಸೆಂಟಿಗೆ ಎಷ್ಟು? ಜೋಡಿ ಇದ್ದು ಮ್ಯಾಲ ಎರಡು ಗೆರೆ ಹೊಡಿತು, ನೂರು ಇಂಟು ನಾಲ್ಕು ಸಾವಿರದ ನಾಲ್ಕುನೂರು ಡಿವೈಡೆಡ್ ಬೈ ಎಂಬತ್ತು. ಜೀರೋ ಜೀರೋ ಕ್ಯಾನ್ಸಲ್, ಎರಡು ನಾಲ್ಕಲೆ ಎಂಟು, ಎರಡು ಐದಲೇ ಹತ್ತು, ಇಲ್ಲಿ ನಾಲ್ಕು ಐತಿ, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ಎರಡು ಸೊನ್ನೆ, ಹನ್ನೊಂದು ಐದಲೇ ಐವತ್ತೈದು, ಐದು ಸಾವಿರದ ಐದುನೂರು. ಓಕೆ, ಕರೆಕ್ಟಾ? ಹಾಂ, ನೆಕ್ಸ್ಟ್ ಕ್ವಶನ್ ಹೋಗೋಣ. ಸಿ ಪಿ ಕೊಂಡ ಬೆಲೆ ಆರು ಸಾವಿರದ ನಾಲ್ಕುನೂರು, ಪ್ರಾಫಿಟ್ ಪರ್ಸೆಂಟೇಜ್ ಇಪ್ಪತ್ನಾಲ್ಕು, ಶೇಕಡಾವಾರು ಲಾಭ ಇಪ್ಪತ್ನಾಲ್ಕು ಪರ್ಸೆಂಟ್ ಆಗೈತಿ. ಎಸ್ ಪಿ ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಕಂಡುಹಿಡಿ ಅಂದಾನ. ಹಾಗಾದ್ರೆ ಕೊಂಡ ಬೆಲೆ ಎಷ್ಟೈತಿ? ಆರು ಸಾವಿರದ ನಾಲ್ಕುನೂರು ಐತಿ. ಎಷ್ಟು ಲಾಭ ಆಗೈತಿ ಅಂತ ಹೇಳ್ತಾನ? ಇಪ್ಪತ್ನಾಲ್ಕು ಪರ್ಸೆಂಟ್ ಲಾಭ ಆಗೈತೆ ಅಂತ ಹೇಳ್ತಾನೆ. ಹಾಗಾದ್ರೆ ನಮಗೇನು ಸೆಲ್ಲಿಂಗ್ ಪ್ರೈಸ್ ಕೇಳ್ಯಾನೋ ಅಥವಾ ಶೇಕಡಾವಾರು ಕೇಳ್ಯಾನ? ಕ್ವಶನ್ ನೋಡೋಣ. ಇಪ್ಪತ್ನಾಲ್ಕು ಪರ್ಸೆಂಟ್ ಅಂದ್ರೆ ಎಷ್ಟಾಗುತ್ತೆ ನೋಡೋಣ ಮೊದಲು, ಅವಾಗ ಗೊತ್ತಾಗುತ್ತೆ. ಕ್ಯಾನ್ಸಲ. ಅರವತ್ತು ಇಪ್ಪತ್ನಾಲ್ಕು ಐತಿ, ಇದನ್ನು ಈಸಿ ಮಾಡ್ಕೊಂಡು ಅರವತ್ನಾಲ್ಕು ಹತ್ತಲೆ ಆರುನೂರ ನಲ್ವತ್ತು, ಅರವತ್ನಾಲ್ಕು ಹತ್ತಲೆ ಆರುನೂರ ನಲ್ವತ್ತು, ಅರವತ್ನಾಲ್ಕು ನಾಲ್ಕಲೆ ನಾಲ್ಕು ನಾಲ್ಕಲೆ ಹದಿನಾರು, ಒಂದು ಉಳಿತು, ನಾಲ್ಕು ಆರಲೆ ಇಪ್ಪತ್ನಾಲ್ಕು, ಆರಕ್ಕೆ ಆರು, ಐದು ನಾಲ್ಕು ನಾಲ್ಕು ಎಂಟು ಎಂಟು ಐದು ಹದಿಮೂರು, ಒಂದು ವಾಪಸ್ ಕೊಡುನು, ಆರು ಆರು ಹನ್ನೆರಡು, ಎರಡು ಹದಿನೈದು, ಹದಿನೈದು ನೂರ ಮೂವತ್ತಾರು. ಇದೇನೋ ಸ್ವಲ್ಪ ಟೆಕ್ನಿಕಲಿ ಪ್ರಾಬ್ಲಮ್ ಐತಿ. ಪ್ರಾಬ್ಲಮ್ದಾಗ ಏನು ಪ್ರಾಬ್ಲಮ್ ಇಲ್ಲ, ಇಲ್ಲೇ ಏನೋ ಪ್ರಾಬ್ಲಮ್ ಐತಿ. ಹಾಗಾದ್ರೆ ಇದನ್ನು ಏನು ಮಾಡು ಅಂತ ಹೇಳಿರಿ, ಒಂದು ನಿಮಿಷ ತೆಗೆದುಬಿಡು, ಎರಸ್ ಮಾಡೋನು. ಆರು ಸಾವಿರದ ನಾಲ್ಕುನೂರು ಏನೈತಿ ಕೊಂಡ ಬೆಲೆ ಐತಿ.
ಕರೆಕ್ಟಾ? ಈಗ ನಮಗೇನಾಗೈತಿ? ಇಪ್ಪತ್ನಾಲ್ಕು ಪರ್ಸೆಂಟ್ ಅಂತ ಹೇಳೋಣ. ಇಪ್ಪತ್ನಾಲ್ಕು ಪರ್ಸೆಂಟ್ ತಗೊಂಡ್ಬಿಡೋಣ. ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್. ನಾಲ್ಕು ನಾಲ್ಕಲೆ ಹದಿನಾರು, ಒಂದು ಉಳೀತು. ನಾಲ್ಕು ಎರಡಲೆ ನಾಲ್ಕು ಎರಡಲೆ ಎಂಟು, ಒಂದು. ಕರೆಕ್ಟಾ? ಆರು ನಾಲ್ಕಲೆ ಇಪ್ಪತ್ತ ನಾಲ್ಕು, ಎಂಟು ನಾಲ್ಕು ಹನ್ನೆರಡು, ಒಂದು ಎರಡು ಹದಿಮೂರು. ಎಂಟು ನಾ ಎಂಟು ನಾಲ್ಕು ಎಷ್ಟು ರೀ? ಹನ್ನೆರಡು, ಹದಿಮೂರು. ಇಲ್ಲಿ ಎಷ್ಟಾಗುತ್ತಾ? ಮೂವತ್ತ ಮೂರಾಗುತ್ತೆ. ಮೂವತ್ತ್ಮೂರು ಆಗುತ್ತಾ? ಮೂರು ಉಳಿತು. ಆರು ಎರಡಲೆ ಹನ್ನೆರಡು, ಹನ್ನೆರಡು ಮೂರು ಹದಿನೈದು, ಹದಿನೈದು ನೂರ ಮೂವತ್ತಾರು ಬರತೈತಿ. ಆಪ್ಷನ್ನಾಗಿಲ್ಲ, ಇದನ್ನು ಇದೇ ಕರೆಕ್ಟ್ ಆಪ್ಷನ್. ಆಪ್ಷನ್ ಇಲ್ಲ, ಅಲ್ಲಿ ಹದಿನೈದು ನೂರ ಮೂವತ್ತಾರು ಇರಬೇಕು, ಹೌದಾ? ಅರವತ್ನಾಲ್ಕು ಇಂಟು ಇಪ್ಪತ್ನಾಲ್ಕು ಮಾಡಿದ್ರೆ ಹದಿನೈದು ನೂರ ಮೂವತ್ತಾರು ಬರುತ್ತಂದ್ರೆ ಇಲ್ಲಿ ಏನಿರಬೇಕು? ಹದಿನೈದು ನೂರ ಮೂವತ್ತಾರು. ಎ ಆಪ್ಷನ್ ಕರೆಕ್ಟ್ ಇರಬೇಕು, ಕರೆಕ್ಟಾ? ನೆಕ್ಸ್ಟ್ ಕ್ವಶನ್ ನೋಡು. ಕೊಂಡ ಬೆಲೆ ಮತ್ತು ಮಾರಿದ ಬೆಲೆ ನಡುವಿನ ವ್ಯತ್ಯಾಸ ಐದುನೂರ ಅರವತ್ತು, ಶೇಕಡ ಮೂವತ್ತೈದು ಪರ್ಸೆಂಟ್ ಲಾಭ, ಕೊಂಡ ಬೆಲೆ ಕಂಡುಹಿಡೀರಿ ಅಂತ ಹೇಳೋಣ. ಹಾಗಾದ್ರೆ ನಾವು ನೋಡೋಣ, ಈ ಸದ್ದ ಕೊಂಡ ಬೆಲೆ ಯಾವತ್ತು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಸಿ ಪಿ. ಮೂವತ್ತೈದು ಪರ್ಸೆಂಟ್ ಲಾಭ ಅಂತ ಹೇಳ್ತಾನ. ಎಸ್ ಪಿ ಮೂ ಲಾಭ ಆದರೆ ಯಾವತ್ತು ನೂರಕ್ಕಿಂತ ಜಾಸ್ತಿ, ನೂರ ಮೂವತ್ತೈದು ಪರ್ಸೆಂಟ್ ಲಾಭ. ಇವುಗಳ ವ್ಯತ್ಯಾಸ ಎಷ್ಟೈತ್ರಿ? ಮೂವತ್ತೈದು ಪರ್ಸೆಂಟ್ ವ್ಯತ್ಯಾಸ ಆಯಿತು. ಕೊಂಡ ಬೆಲೆ ಮತ್ತು ಮಾರಿದ ಬೆಲೆ ವ್ಯತ್ಯಾಸ ಐದುನೂರ ಅರವತ್ತು, ಶೇಕಡ ಮೂವತ್ತೈದು ಪರ್ಸೆಂಟಪ್ಪ ಅಂತಂದ್ರೆ ಕೊಂಡ ಬೆಲೆ ಕಂಡು ಹಿಡೀರಿ ಅಂತ ಹೇಳ್ಯಾನ. ಹಾಗಾದ್ರೆ ಮೂವತ್ತೈದು ಪರ್ಸೆಂಟ್ ಐತಿ, ಮೂವತ್ತೈದು ಪರ್ಸೆಂಟ್ ಐತಪ್ಪ ಅಂತಂದ್ರೆ ಮೂವತ್ತೈದು ಪರ್ಸೆಂಟ್ಗೆ ಏನು ಕೊಟ್ಟಾನ? ಐದುನೂರ ಅರವತ್ತು. ನಮಗೆ ಕೇಳ್ಯಾನೇನು? ಮಾರಿದ ಬೆಲೆ. ಮಾರಿದ ಬೆಲೆ ಎಷ್ಟೈತಿ? ನೂರ ಮೂವತ್ತೈದು ಐತಿ. ಹಾಗಾದ್ರೆ ನೂರ ಮೂವತ್ತೈದು ಇಂಟು ಐದುನೂರ ಅರವತ್ತು ಡಿವೈಡೆಡ್ ಬೈ ಮೂವತ್ತೈದು. ಕೊನೆಯಲ್ಲಿ ಐದಿದ್ರೆ ಐದರ ಮಗ್ಲೇ ಹೋತು, ಐದು ಏಳೆ ಮೂವತ್ತೈದು, ಐದು ಎರಡಲೇ ಹತ್ತು, ಎಷ್ಟು ಉಳಿತು? ಮೂರು, ಐದು ಏಳೆ ಮೂವತ್ತೈದು, ಏಳು ಒಂದ್ಲೆ ಏಳು ಎಂಟ್ಲೆ ಐವತ್ತಾರು, ಜೀರೋ ಜೀರೋ, ಇಪ್ಪತ್ತೇಳು ಒಂಬತ್ತಲೆ ಇಪ್ಪತ್ತೇಳು ಎಂಟ್ಲೆ ಇಪ್ಪತ್ತೇಳು ಎಂಟ್ಲೆ ಎಷ್ಟು ರೀ? ಎರಡು ನೂರ ಹದಿನಾರು ಜೀರೋ, ಎರಡು ಸಾವಿರದ ಒಂದುನೂರ ಅರವತ್ತೆಲ್ಲ ಐತಿ, ಇಲ್ಲ ಐತಿ ನೋಡಿ ಬಿ ಆಪ್ಷನ್ ಎರಡು ಸಾವಿರದ ಒಂದುನೂರ ಅರವತ್ತು. ಈ ಕ್ವಶನ್ ಭಾಳ ಇಂಪಾರ್ಟೆಂಟ್. ಇದು ಏನೂ ಇಲ್ಲ ಅಂದ್ರೆ ಪ್ರತಿ ಎಕ್ಸಾಮ್ದಾಗ ಒಂದು ಎಪ್ಪತ್ತು ಶಿಫ್ಟ್ ಆದ್ರೆ ಇಪ್ಪತ್ತು ಶಿಫ್ಟಿಗೆ ಇದೇ ಕ್ವಶನ್ ಇರುತ್ತೆ. ಕೊಂಡ ಬೆಲೆ ಮತ್ತು ಮಾರಿದ ಬೆಲೆ ವ್ಯತ್ಯಾಸ ಐದುನೂರ ಅರವತ್ತು, ಶೇಕಡ ಲಾಭ ಮೂವತ್ತೈದು ಪರ್ಸೆಂಟ, ಕೊಂಡ ಬೆಲೆ ಕಂಡು ಹಿಡೀರಿ ಅಂತಂದಾಗ ನಾವೇನು ಮಾಡ್ಬೇಕು? ಸಿ ಪಿ ಯಾವತ್ತು ಹಂಡ್ರೆಡ್ ಇರ್ಸುತ್ತ. ಮೂವತ್ತೈದು ಲಾಭ ಆಗೈತಪ್ಪ ಅಂತಂದ್ರೆ ನೂರ ಮೂವತ್ತೈದು ಐತಲ್ರಿ. ಹಾಂ, ಹಾಗಾದ್ರೆ ಮೂವತ್ತೈದು ಪರ್ಸೆಂಟ್ ವ್ಯತ್ಯಾಸ ಐತಿ. ಮೂವತ್ತೈದಕ್ಕೆ ಐದುನೂರ ಅರವತ್ತು, ನೂರ ಮೂವತ್ತೈದಕ್ಕೆ ಇಲ್ಲಿ ಕ್ವಶನ್ ಮಾರ್ಕ್. ನೂರ ಮೂವತ್ತೈದು ಇಂಟು ಐದುನೂರ ಅರವತ್ತು ಡಿವೈಡೆಡ್ ಬೈ ಮೂವತ್ತೈದು. ಐದು ಏಳೆ ಮೂವತ್ತೈದು, ಐದು ಎರಡಲೇ ಹತ್ತು, ಮೂರು ಉಳಿತು, ಐದು ಏಳೆ ಮೂವತ್ತೈದು. ಕೆಳಗೆ ಏಳು ಐತಿ, ಏಳು ಎಂಟ್ಲೆ ಐವತ್ತಾರು, ಜೀರೋ, ಇಪ್ಪತ್ತೇಳು ಎಂಟ್ಲೆ ಎರಡುನೂರ ಹದಿನಾರು, ಒಂದು ಸೊನ್ನೆ, ಎರಡು ಸಾವಿರದ ಒಂದುನೂರ ಅರವತ್ತು. ಇದೇ ಥರ ಬಿಡಿಸ್ಬೇಕು. ಇದೇ ಥರ ಪ್ರಾಬ್ಲಮನ್ನು ಪ್ರಾಕ್ಟೀಸ್ ಮಾಡಿರಿ, ಎಕ್ಸಾಮ್ದಾಗ ಸಾಲ್ವ್ ಮಾಡಿರಿ. ಒಂದು ಟೇಬಲ್ ಕೊಂಡ ಬೆಲೆ ಎಂಟು ಸಾವಿರದ ಐದುನೂರು ಮತ್ತು ಎಂಟು ಸಾವಿರಕ್ಕೆ ಮಾರಾಟ ಮಾಡಿದರೆ ಶೇಕಡ ನಷ್ಟ ಕೇಳ್ತಾನೆ. ಎಂಟು ಸಾವಿರದ ಐದುನೂರು ರೂಪಾಯಿಗೆ ತೊಗೊಂಡಿನಪ್ಪ, ಎಂಟು ಸಾವಿರಕ್ಕೆ ಮಾರೀನಿ. ಎಂಟು ಸಾವಿರದ ಐದುನೂರು ಅನ್ನೋದು ಏನು ರೀ? ಕೊಂಡ ಬೆಲೆ ಹಂಡ್ರೆಡ್ ಪರ್ಸೆಂಟ. ಎಂಟು ಸಾವಿರಕ್ಕೆ ಮಾರಿನಂದ್ರೆ he has loss five hundred loss ಆಗೈತಿ. ಫೈವ್ ಹಂಡ್ರೆಡ್ ಅನ್ನೋದು ಎಷ್ಟು ಲಾಸ್ ಆಗೈತಿ? ಹಾಗಾದ್ರೆ ಐದುನೂರು ಇಂಟು ಎಂಟು ಸಾವಿರದ ಐದುನೂರು ಇಂಟು ನೂರು divided by eight five double zero, ಸೊನ್ನೆ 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 ಕ್ಯಾನ್ಸಲ್. ಈಗ ಐದು ಒಂದಲೇ ಐದು, ನಾಲ್ಕು ಉಳಿತು, ಐದು ಒಂಬತ್ತಲೇ ನಲ್ವತ್ತೈದು. ಐದು ಎಷ್ಟಲೇ ರೀ? ಐದು ಹತ್ತಲೇ ಐವತ್ತು, ಒಂದು ಸೊನ್ನೆ. ನಮಗೆ ಎಷ್ಟು ಉಳಿತು? ನೂರು ಡಿವೈಡೆಡ್ ಬೈ ಹತ್ತೊಂಬತ್ತು. ಹತ್ತೊಂಬತ್ತು ಒಂದಲೇ ಹತ್ತೊಂಬತ್ತೈದಲೇ ಎಂಬತ್ತೈದು. ಈಗ ಎಷ್ಟು ಉಳಿತ್ರಿ? ಹದಿನೈದು, ಹತ್ತೊಂಬತ್ತು ಎಂಟ್ಲೆ ಐದು ಪಾಯಿಂಟ್ ಎಂಟು. ನಮ್ಮ ಆನ್ಸರ್ ಎಷ್ಟೈತ್ರಿ? ಐದು ಪಾಯಿಂಟ್ ಎಂಟು. ಯಾವ ಆನ್ಸರ್ ಕರೆಕ್ಟ್ ಅಂದ್ರೆ A answer correct. Okay, next question ನೋಡೋಣ. ಕೊಂಡದ ಬೆಲೆ ಮತ್ತು ಮಾರಿದ ಬೆಲೆ ವ್ಯತ್ಯಾಸ ಎರಡು ನೂರ ಇಪ್ಪತ್ನಾಲ್ಕು. ಮತ್ತು ಕ್ವಶನ್ ನೋಡ್ರಿ, ಶೇಕಡ ನಲ್ವತ್ತು ಪರ್ಸೆಂಟ್ ನಷ್ಟ ಆದರೆ ಮಾರಿದ ಬೆಲೆ ಎಷ್ಟು? ಮಾರಿದ ಬೆಲೆ ಯಾವ ಬೆಲೆ? ಮಾರಿದ ಬೆಲೆ ಸಿ ಪಿ ಕೊಂಡ ಬೆಲೆ cost price hundred percent. S P ನೂರ ನಲ್ವತ್ತು ಪರ್ಸೆಂಟ್ ನಷ್ಟ ಆಗೈತೆ ಅಂದ್ರೆ ಎಷ್ಟಕ್ಕೆ ಮಾರ್ಯಾನಂತ ಅರ್ಥ? ಅರವತ್ತು ಪರ್ಸೆಂಟಕ್ಕೆ ಮಾರ್ಯಾನ. ಕೊಂಡ ಬೆಲೆ ನೂರು, ಎಸ್ ಪಿ ಅರವತ್ತು, ಡಿಫ್ರೆನ್ಸ್ ಎಷ್ಟೈತಿ? ನಲವತ್ತು ಪರ್ಸೆಂಟ್ ಡಿಫ್ರೆನ್ಸ್ ಐತಿ. ಹಾಗಾದ್ರೆ ನಲವತ್ತು ಪರ್ಸೆಂಟಕ್ಕೆ ಎರಡು ನೂರ ಇಪ್ಪತ್ನಾಲ್ಕಾದ್ರ ಮಾರಿದ ಬೆಲೆ ಕೇಳೋಣ. ಯಾವ ಬೆಲೆ? ಮಾರಿದ ಬೆಲೆ. ಮಾರಿದ ಬೆಲೆ ಎಷ್ಟು ರೀ? ಅರವತ್ತು ಪರ್ಸೆಂಟ್. ಹಾಗಾದ್ರೆ ಎರಡು ಗೆರೆ ಹೊಡ್ಯಾಮು. ಎರಡು ಗೆರೆ ಹೊಡೆದೆ ಅಂದ್ರೆ ಕೆಲಸ ಏನದ? ಜೋಡಿ ಇದ್ದು ಮ್ಯಾಲ, ಸಿಂಗಲ್ ಇದ್ದಿದ್ದು ಕೆಳಗ, ಡಿವೈಡೆಡ್ ಬೈ ನಲ್ವತ್ತು. ಓಕೆ, ಹಾಂ, ಹಾಗಾದ್ರೆ ಇದು ಇದು ಕ್ಯಾನ್ಸಲ್. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎಷ್ಟಲೇ ರೀ? ನಾಲ್ಕು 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 ಐದಲೇ ಇಪ್ಪತ್ತು, ಕರೆಕ್ಟಾ? ನಾಲ್ಕು ಐದಲೇ ಇಪ್ಪತ್ತು, ಎರಡು ಉಳಿತು, ಬಾಜು ನಾಲ್ಕೈದು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಐವತ್ತಾರು ಇಂಟು ಆರು ಐತಿ, ಆರು ಆರ್ಲೆ ಮೂವತ್ತಾರು, ಆರು ಐದಲೇ ಮೂವತ್ತು, ಮುನ್ನೂರ ಮೂವತ್ತಾರು. ಹಾಗಾದ್ರೆ ಯಾವ ಆಪ್ಷನ್ ಕರೆಕ್ಟ್ ರೀ? A option correct. ಎಲ್ಲೈತೆ ನೋಡ್ರಿ, ಎ ಆಪ್ಷನ್ ಕರೆಕ್ಟ್. ಕ್ವಶನ್ ಅರ್ಥ ಮಾಡ್ಕೋರಿ ಇನ್ನೊಮ್ಮ. ಕೊಂಡ ಬೆಲೆ ಮತ್ತು ಮಾರಿದ ಬೆಲೆ ವ್ಯತ್ಯಾಸ ಎರಡುನೂರ ಇಪ್ಪತ್ನಾಲ್ಕು, ಶೇಕಡ ನಲ್ವತ್ತು ಪರ್ಸೆಂಟ್ ನಷ್ಟ ಆದ್ರೆ ಮಾರಿದ ಬೆಲೆ ಕೇಳ್ಯಾನ. ಈ ಕ್ವಶನ್ಸ್ ಎಸ್ ಎಸ್ ಸಿ ಓದ್ತೇವು, ಎಸ್ ಎಸ್ ಸಿ ಪಾಸ್ ಆಗ್ಬೇಕಂದ್ರೆ ಭಾಳ important, very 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 important. ಕೊಂಡ ಬೆಲೆ ನಲ್ವತ್ತು, ಕೊಂಡ ಬೆಲೆ ಹಂಡ್ರೆಡ್ ಪರ್ಸೆಂಟ್, ಮಾರಿದ ಬೆಲೆ ಕೊಟ್ಟಿಲ್ಲವ, ನಲ್ವತ್ತು ಪರ್ಸೆಂಟ್ ನಷ್ಟ ಆಗೈತಿ, ನೂರ ನಲ್ವತ್ತು ನಷ್ಟ ಅರವತ್ತಕ್ಕೆ ಮಾರ್ಯಾನಂತ ಅರ್ಥ. ಹಾಗಾದ್ರೆ ವ್ಯತ್ಯಾಸ ಎರಡ್ನೂರ ಇಪ್ಪತ್ನಾಲ್ಕು ಅಂದ್ರೆ ನಲ್ವತ್ತು ಪರ್ಸೆಂಟಕ್ಕೆ ಎರಡು ನೂರ ಇಪ್ಪತ್ನಾಲ್ಕು. ಮಾರಿದ ಬೆಲೆ ಕೇಳ್ಯಾನಪ್ಪ ಅಂದ್ರೆ ಮಾರಿದ ಬೆಲೆ ಎಷ್ಟು ರೀ? ಅರವತ್ತು. ಹಾಗಾದ್ರೆ ಅರವತ್ತು ಇಂಟು ಎರಡ್ನೂರ ಇಪ್ಪತ್ನಾಲ್ಕು ಡಿವೈಡೆಡ್ ನಲ್ವತ್ತು, ಜೀರೋ ಜೀರೋ ಕ್ಯಾನ್ಸಲ್, ನಾಲ್ಕು ಒಂದಲೇ ನಾಲ್ಕು ಐದಲೇ ಇಪ್ಪತ್ತು, ನಾ ಎರಡು ಉಳಿತು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಆರು ಆರ್ಲೆ ಮೂವತ್ತಾರು, ಮೂರು ಉಳಿತು, ಆರು ಐದಲೇ ಮೂವತ್ತು, ಮುನ್ನೂರ ಮೂವತ್ತಾರು. ಇದು ಏನ್ರಿ? ಮಾರಿದ ಬೆಲೆ, ಸೆಲ್ಲಿಂಗ್ ಪ್ರೈಸ್, ಕರೆಕ್ಟಾ? ಎಸ್ ಎಸ್ ಸಿ ಜಿ ಡಿಗಳಲ್ಲಿ ಇದೇ ಥರ ಪ್ರಶ್ನೆಗಳು ಬಂದೇ ಬರ್ತಾವ. ನೀವು ಇನ್ನೂ ನಾಲ್ಕು ತಿಂಗಳ ಟೈಮ್ ಐತಿ. ದಿನ ದಿನ ಪದೇ ಪದೇ ಹೇಳೋದೇನು, ಸರಿಯಾಗಿ ಸ್ಟಡಿ ಮಾಡಿರಿ, ಚೆನ್ನಾಗಿ ಓದ್ರಿ, ಒಳ್ಳೆ ರೀತಿಯಿಂದ ಎಕ್ಸಾಮನ್ನು ಈ ಸಾರಿ ಕ್ರ್ಯಾಕ್ ಮಾಡಿರಿ. ಅದೇ ಥರನಾಗಿ ನಿಮಗೇನಾದರೂ ಆಫ್ಲೈನ್ ಕೋಚಿಂಗ್ ಕ್ಲಾಸ್ ಬೇಕು ಸರ, ರೆಫರ್ ಮಾಡಿರಿ ಅಂದ್ರೆ ವಿಜಯಪುರದೊಳಗೆ SNEHAJIVi ACADEMY ಅಂತ ಐತಿ. ಎಸ್ ಎಸ್ ಸಿ ಮತ್ತು ಸೆಂಟ್ರಲ್ ಗೌರ್ಮೆಂಟ್ಗಂತೆ ಹೇಳಿ ಮಾಡಿಸಿರೋ ಅಕಾಡೆಮಿ ಅಂತ ಹೇಳ್ಬೋದು. ಹಾಗಾಗಿ ಆ ಅಕಾಡೆಮಿನ ಜಾಯಿನ್ ಆಗ್ರಿ, ಒಂದು ಒಳ್ಳೆ ಭವಿಷ್ಯವನ್ನು ಕಟ್ಕೋರಿ, ಒಂದು ಎರಡು ಸಾವಿರ ಇಪ್ಪತ್ತೈದಕ್ಕೆ ಒಂದು ನೌಕರಿ ಮಾಡಿರಿ, ನಿಮ್ಮ ಮನೆಗೆ ನೀವೇ ಬೆಳಕಾರಿ ಅಂತ ಹೇಳ್ತೀನಿ. ಇವತ್ತಿನ ಕ್ಲಾಸ ಇಲ್ಲಿಗೆ ಏನು ಮಾಡೋನು, ಮುಕ್ತಾಯ ಮಾಡೋನು. ಇದ್ರ ಪಾರ್ಟ್ ಟು ಏನೈತಲ್ಲ, ಪಾರ್ಟ್ ಟು ಆಯಿತು, ಪಾರ್ಟ್ ತ್ರೀ ಎಲ್ಲ ನಾಳೆ ಮತ್ತೆ ಸಿಗುತ್ತಾ. ನಾಳೆ ನಾ ಪಾರ್ಟ್ ತ್ರೀ ಜೊತೆ ಮತ್ತೆ ಬರ್ತೀನಿ. ನಮ್ಮೆಲ್ಲ ಮಂದಿಗೆ, ಎಲ್ಲ ಮಂದಿ ಯಾರು ನಮ್ಮ ಮಂದಿಗೆ, take care, bye, good night.